ನಮಸ್ಕಾರ ಎಲ್ರಿಗೂ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ತೀನಿ. ಈ ಒಂದು ಏನಪ್ಪಾ ಅಂದ್ರೆ ಎಲ್ಲರೂ ಕೂಡ ಈಗ ಬಹಳ ಜನ ಏನು ನನಗೆ ಒಂದು ಕಮೆಂಟ್ ಅಲ್ಲಿ ವಾಟ್ಸಪ್ ಅಲ್ಲಿ ಏನಪ್ಪಾ ಅಂದ್ರೆ ಒಂದು Captcha Entry Job ಬಗ್ಗೆ ಡೀಟೇಲ್ ಆಗಿ ಹೇಳಿಕೊಡಿ ಬ್ರದರ್, ಹೇಳಿಕೊಡಿ ಬ್ರದರ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು Captcha Entry Job ಬಗ್ಗೆ ಒಂದು ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಈ ಒಂದು Captcha Entry Job ಮಾಡ್ಕೊಂಡು ಒಂದು ಅರ್ನ್ ಮಾಡೋದು ಹೇಗೆ ಮತ್ತು ಇದಕ್ಕೆಲ್ಲ ಯಾವ ಆ್ಯಪ್ಗಳು ಯೂಸ್ ಮಾಡಬೇಕು ಎಲ್ಲವೂ ಕೂಡ ಡೀಟೇಲ್ ಆಗಿ, ಯಾವ ಮತ್ತೆ ಡೈಲಿ ಡೈಲಿ ತಮಗೆ ಅಮೌಂಟ್ ಅನ್ನು ಪೇಮೆಂಟ್ ಮಾಡ್ತಾರೆ, ಯಾವ ಮತ್ತೆ ಡೈಲಿ ಡೈಲಿ ಅಮೌಂಟ್ ತಮ್ಮ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಎಲ್ಲವೂ ಕೂಡ ಒಂದು ಡೀಟೇಲ್ ಆಗಿ ಹೇಳ್ತೀನಿ ಈಗ ಮುಂದೆ. ಈ ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದೈತಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಹಾಗೆ ಇಲ್ಲಿ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬ ಹೃದಯದ ವಂದನೆಗಳು. ಬನ್ನಿ ಈ ಒಂದು ಕ್ಯಾಪ್ಚಾ ಒಂದು ಕ್ಯಾಪ್ಚಾಗಳನ್ನ ಎಂಟ್ರಿ ಮಾಡಿ ಒಂದು ಅರ್ನ್ ಮಾಡೋದು ಹೇಗೆ ಅಂತ ನಾನು ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಈಗ ಏನಪ್ಪಾ ಅಂದ್ರೆ ತುಂಬಾ ಜನಕ್ಕೆ ಒಂದು ಆಸೆ ಏನಿರುತ್ತೆ, ಒಂದು ಮನೆಯಲ್ಲೇ ಕೂತ್ಕೊಂಡು ಇದೊಂದು ಕ್ಯಾಪ್ಚಾ ಒಂದು Captcha Entry Job ಅನ್ನು ಮಾಡ್ಬೇಕು, ಹಾಗೆ ಇದರಿಂದ ಒಂದು ಮನಿಯನ್ನು ಅರ್ನ್ ಮಾಡ್ಬೇಕಂತ ಬಹಳಷ್ಟು ಜನಕ್ಕೆ ಒಂದು ಆಸೆ ಇರುತ್ತೆ. ಈ ಒಂದು Captcha Entry Job ಅಂದ್ರೆ ಒಂದು ಕ್ಯಾಪ್ಚಾ ಅಂದ್ರೆ ಮೇಲೆ ಒಂದು ನಾಲ್ಕೈದು ಶಬ್ದಗಳು ಇರ್ತಾವೆ. ಶಬ್ದಗಳಂದ್ರೆ ಶಬ್ದಗಳಿರೋದಿಲ್ಲ, ವರ್ಡ್ಸ್, ಒಂದು ಲೆಟರ್ಸ್ ಗಳಿರ್ತವೆ. ಆ ಲೆಟರ್ಸ್ ಅನ್ನ ಒಂದು ಐದಾರು ಲೆಟರ್ಸ್ ಇರ್ತವೆ. ಆ ಲೆಟರ್ಸ್ ಅನ್ನ ಕೆಳಗಡೆ ಎಂಟ್ರಿ ಮಾಡಬೇಕು. ಒಂದ್ ಎಂಟ್ರಿಗೆ ತಮಗೆ ಒಂದ್ ರುಪೀಸ್ ಸಿಗುತ್ತೆ. ಹಾಗೆ ಡೈಲಿ ತಾವು ಒಂದು ಥೌಸಂಡ್ ಟೂ ಥೌಸಂಡ್ ಎಷ್ಟಾದ್ರೂ ಬಿ ತಮ್ಮ ಎಷ್ಟು ಒಂದು ಎಷ್ಟು ಇರುತ್ತೆ, ವರ್ಕ್ ಫ್ರಮ್ ಹೋಮ್ ಇರುತ್ತೆ. ಇದು Captcha Entry Job ಮಾಡ್ಕೊಂಡು ಇದನ್ನ ಅರ್ನ್ ಮಾಡ್ಬೇಕು ಅಂತ ಬಹಳಷ್ಟು ಆಸೆ ಇರುತ್ತೆ ಎಲ್ಲರಿಗೂ. ಅಲ್ಲಿ ಪ್ಲೇ ಸ್ಟೋರ್ ಅಲ್ಲಿ ಮತ್ತೆ ಆನ್ಲೈನ್ ಅಲ್ಲಿ ಈಗ ಬಹಳಷ್ಟು ಒಂದು Captcha Entry Job ಅನ್ನು ನಾವು ಪ್ರೊವೈಡ್ ಮಾಡ್ತೀವಿ. ಮತ್ತೆ ತಮಗೆ ದುಡ್ಡನ್ನು ಕರೆಕ್ಟ್ ಆಗಿ ತಮ್ಮ ಅಕೌಂಟ್ಗೆ ಒಂದು ಡೈಲಿ ಡೈಲಿ ವೇಜಸ್ ಮೇಲೆ ತಮಗೆ ದುಡ್ಡನ್ನು ಹಾಕ್ತೀವಿ ಅಂತ ಈಗ ಬಹಳ ಒಂದು Captcha Entry Job ಅನ್ನು ಪ್ರೊವೈಡ್ ಮಾಡುವಂತ ಆ್ಯಪ್ಗಳಿದಾವೆ. ಅದಕ್ಕಾಗಿ ಈಗ ಸದ್ಯಕ್ಕಾಗಿ ನಾವು ಈಗ ಒಂದು ಒಂದು ಎರಡು ಒಂದು ಎಕ್ಸಾಂಪಲ್ ಆಗಿ ಹೇಳ್ತೀನಿ ನಿಮಗೆ. ಯಾವಪ್ಪ ಅಂದ್ರೆ ಈಗ ಈ ಒಂದು Captcha Entry Job ಅಂತ ಪ್ರೊವೈಡ್ ಮಾಡೋದು ಒಂದು ಬಹಳಷ್ಟು ಅಪ್ಲಿಕೇಶನ್ಗಳಿದಾವೆ. ನೀವು ಪ್ಲೇ ಸ್ಟೋರ್ ಅಲ್ಲಿ ನೋಡ್ಬೋದು, ಇಲ್ಲ ಆನ್ಲೈನ್ ಅಲ್ಲಿ ನೋಡ್ಬೋದು. ಈಗ ಒಂದು Captcha Entry Job ಅಂತ ಬಹಳಷ್ಟು ಅಪ್ಲಿಕೇಶನ್ಗಳಿದಾವೆ. ಬಹಳಷ್ಟು ಅಪ್ಲಿಕೇಶನ್ ಅಲ್ಲಿ ಈಗ ನಾವು ಒಂದು ಎರಡು ಒಂದು ಎಕ್ಸಾಂಪಲ್ ಹೇಳ್ತೀವಿ. ಒಂದು ಈ ಒಂದು ಎ ಬಿ ಸಿ ಡಿ ಅಂತ ಒಂದು ಆ್ಯಪ್ ಇದೆ, ಮತ್ತೆ ಇನ್ನೊಂದು ಈಸಿ ಆರ್ ಟ್ವೆಂಟಿ ಫೋರ್ ಅಂತ. ಈ ಒಂದು ಆ್ಯಪ್ಗಳಲ್ಲಿ ತಮಗೆ ಒಂದು Captcha Entry Job ಅನ್ನ ಸಿಗುತ್ತೆ. ಹಾಗೆ ಇದು ಒಂದು ಯಾವ ತರಪ್ಪ ಅಂದ್ರೆ ಈಗ ನಿಮ್ಗೆ ಒಂದು ಫಸ್ಟ್ ಡೆಮೋ ಅಂತ ತೋರಿಸ್ತಾರೆ. ನೀವು ಈಸಿ ಆರ್ ಟ್ವೆಂಟಿ ಫೋರ್ ಅಂತ ಒಂದು ಯಾ ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿದ ತಕ್ಷಣ ತಮಗೆ ಒಂದು ಏನಪ್ಪಾ ಅಂದ್ರೆ ಒಂದು ಡೆಮೋ ಅಂತ ಕೊಡ್ತಾರೆ. ಒಂದು ಆರು ಏಳು ಕ್ಯಾಪ್ಚಾಗಳು ಕೊಡ್ತಾರೆ. ತಾವು ಕರೆಕ್ಟ್ ಆಗಿ ಎಂಟ್ರಿ ಮಾಡಿದ್ಮೇಲೆ ತಮಗೆ ಒಂದು ಪ್ಯಾಕೇಜ್ ಸಿಗುತ್ತೆ. ಅಲ್ಲಿ ಅಲ್ಲಿ ಒಂದು four hundred four ninety nine rupees package ಮತ್ತು ಥೌಸಂಡ್ ರುಪೀಸ್ ಪ್ಯಾಕೇಜು. ಇದು ಇಷ್ಟು ನೀವು ಒಂದು ಮೊದಲ ಫಸ್ಟ್ ಒಂದು ಲಾಜಿಕ್ ತಿಳ್ಕೊಬೇಕು ಎಲ್ಲರೂ. ಈ ಒಂದು Captcha Entry Job ಇಂದ ಅವರಿಗೆ ಆಗುವಂತ ಲಾಭ ಏನು? ಈಗ ನಮ್ಗೆ ಸುಮ್ ಸುಮ್ನೆ ಯಾರಾದ್ರೂ ದುಡ್ಡು ಕೊಡೋದಿಲ್ಲ, ಯಾವ ಆ್ಯಪ್ದವ್ರನ್ನು ಕೊಡೋದಿಲ್ಲ, ಯಾರು ಕೊಡೋದಿಲ್ಲ. ಮನೆಯಲ್ಲಿ ಸುಮ್ನೆ ಒಂದು ಯಾರಿಗಾದ್ರೂ ಒಂದು ಫಿಫ್ಟಿ ರುಪೀಸ್ ಬೇಡದ್ರೆ ಯಾರು ಕೊಡೋದಿಲ್ಲ. ಅದಕ್ಕಾಗಿ ಈ ಒಂದು ಏನಪ್ಪಾ ಅಂದ್ರೆ ಕಂಪ್ನಿಗಳು ನಿಮ್ ತಾವು ಈ ಒಂದು Captcha Entry ಮಾಡ್ತಾ ಇದ್ದೀರಾ, Captcha Entry ಮಾಡಿದ್ಮೇಲೆ ಈಗ ಏನಪ್ಪಾ ಅಂದ್ರೆ ಅವ್ರಿಗೆ ಏನ್ ಯೂಸ? ನಿಮಗೆ ದುಡ್ಡು ಕೊಟ್ಟು ನಿಮಗೆ ಒಂದು ಕ್ಯಾಪ್ಚಾ ಎಂಟ್ರಿಗೆ ಒನ್ ರುಪೀಸ್ ತಗೊಂಡು ನಿಮ್ಗೆ ಒನ್ ರುಪೀಸ್ ನಿಮ್ಗೆ ಕೊಟ್ಟು ಅವರು ಒಂದು ಕ್ಯಾಪ್ಚಾ ಎಂಟ್ರೀಸ್ ಮಾಡಿಸ್ಕೋತಾರೆ. ಅವ್ರಿಗೆ ಏನ್ ಯೂಸ್ ಅದು? ಅದು ಯಾ ಕ್ಯಾಪ್ಚಾ ಏನ್ ಮಾಡ್ತಾರೆ ಅವರು? ಇಷ್ಟಾದ್ರೂ ಲಾಜಿಕ್ ತಿಳ್ಕೊಬೇಕು. ಅದಕ್ಕಾಗಿ ಈ ಒಂದು ಏನು ಏನ್ ಯೂಸ್? ಈಗ ನಾನು ಒಂದು ಯೂಟ್ಯೂಬರ್, ಈಗ ನಾನು ಒಂದು ಯೂಟ್ಯೂಬರ್, ನನಗೆ ಒಂದು ಕಂಟೆಂಟ್ ಬೇಕಂದ್ರೆ ಯಾರಾದ್ರೂ ಕಂಟೆಂಟ್ ರೈಟರ್ ಇದ್ರಪ್ಪ ಅಂದ್ರೆ ಅವ್ರಿಗೆ ಹೇಳಿದ ಮೇಲೆ ಅವ್ರು ಏನ್ ಮಾಡ್ತಾರೆ, ಒಂದು ಕಂಟೆಂಟ್ ಅನ್ನು ನನಗೆ ಬರೆದು ಕೊಟ್ಟ ಮೇಲೆ ಅವ್ರಿಗೆ ಅವ್ರ ಕಂಟೆಂಟ್ ಅನ್ನು ನಾನು ಅವ್ರ ಹತ್ರ ಬರ್ಸ್ಕೊತೀನಿ, ನಾನು ವಿಡಿಯೋದಲ್ಲಿ ಯೂಸ್ ಮಾಡ್ಕೋತೀನಿ. ಮತ್ತೆ ಒಂದು ಏನಪ್ಪಾ ಅಂದ್ರೆ ಒಂದು ಥಂಬ್ನೇಲ್, ಥಂಬ್ನೇಲ್ ಅಂದ್ರೆ ಈಗ ಅವ್ರು ಒಂದು ಏನಾದ್ರು ಒಂದು ಗ್ರಾಫಿಕ್ ಡಿಸೈನರ್ ಇದ್ರು, ಇದು ಒಂದು ಥಂಬ್ನೇಲ್ ಅನ್ನು ಮಾಡ್ಕೊಡಿ ಅಂತ ಹೇಳಿದ್ಮೇಲೆ ಅವ್ರು ಥಂಬ್ನೇಲ್ ನನಗೆ ಮಾಡ್ಕೊಡ್ತಾರೆ, ನಾನು ಯೂಟ್ಯೂಬ್ ವಿಡಿಯೋಸ್ ನಲ್ಲಿ ಹಾಕ್ತೀನಿ. ಹೀಗೆ ಅದು ನಾನು ಯೂಸ್ ಆಗುತ್ತೆ. ಈ ಕ್ಯಾಪ್ಚಾಗಳನ್ನು ತಗೊಂಡು ಈ ಕಂಪ್ನಿಯವ್ರು ಏನ್ ಮಾಡ್ತಾರೆ? ಅವ್ರಿಗೆ ಎದಕ್ಕೂ ಯೂಸ್ ಆಗೋದಿಲ್ಲ. ಮತ್ತೆ ಹೇಗೆ ನಿಮಗೆ ಅವರು ದುಡ್ಡನ್ನು ಕೊಡ್ತಾರೆ? ಯಾವ ಯಾವ ಆ್ಯಪ್ಗಳು ಕೂಡ ಈಗ ಒಂದು ಥೌಸಂಡ್ ರುಪೀಸ್ ಅವ್ರಿಗೆ ಹಾಕಂತ ಹೇಳ್ತಾರೆ, ನಿಮಗೆ ಒಂದು ಡೆಮೋ ಅಂತ ಕೊಡ್ತಾರೆ. ಡೆಮೋ ಅಂತ ಕೊಟ್ಟ ಮೇಲೆ ಮತ್ತೆ ಅವ್ರು ಏನ್ ಮಾಡ್ತಾರೆ ನಿಮಗೆ, ಇನ್ನ ಈಗ ಒಂದು ಥೌಸಂಡ್ ರುಪೀಸ್ ನೀವು ಅವ್ರ ಅಕೌಂಟಿಗೆ ಹಾಕಿದ್ಮೇಲೆ ನಿಮಗೆ ಏನ್ ಮಾಡ್ತಾರೆ, ಒಂದು ಡೈಲಿ ಹಂಡ್ರೆಡ್ ಕ್ಯಾಪ್ಚಾ ಬರ್ತವೆ, ನೀವು ಎಂಟ್ರಿ ಮಾಡಿ ಅಂತ ಹೇಳ್ತಾರೆ. ಬ ಫಸ್ಟ್ ಡೇ ಒಂದು ಏಯ್ಟಿ ನೈಂಟಿ ನೀವು ಮಾಡ್ತೀರಾ, ಮಾಡಾದ್ಮೇಲೆ ಒಂದು ಹತ್ತು ರಾಂಗ್ ಇದೆ ಅಂತ ಹೇಳ್ತಾರೆ, ಅದು ಕಂಪ್ಲೀಟೇ ಆಗೋದಿಲ್ಲ. ಅಲ್ಲಿ ಸುಮ್ಮನೆ ಡೆಮೋ, ಈಗ ನಿಮ್ಗೆ ಒಂದು ಕ್ಯಾಪ್ಚಾ ಎಂಟ್ರಿ ಮಾಡಿದ್ರೆ ಒಂದು ಒನ್ ರುಪೀಸ್ ಅಂತ ಅಲ್ಲಿ ಮ್ಯಾಗ ವ್ಯಾಲೆಟ್ ನಲ್ಲಿ ತೋರಿಸ್ತಾ ಇರುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಬಂದಿಲ್ಲ, ನೀವೇ ಅವ್ರಿಗೆ ಥೌಸಂಡ್ ರುಪೀಸ್ ಹಾಕಿದ್ದೀರಾ. ಆದ್ರೆ ಈ ರೀತಿಯಾಗಿ ಒಂದು ಈ ಕ್ಯಾಪ್ಚಾ ಎಂಟ್ರಿ ಜಾಬ್ಗೆ ಯಾರು ಕೂಡ ಒಂದು ಆಸೆಯನ್ನು ಬೀಳಬೇಡಿ. ಯಾವುದೇ ಆ್ಯಪಲ್ಲಿ ಯಾವುದೇ ಯಾವ ಯಾವ ಕಂಪ್ನಿಗಳು ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಜಾಬ್ ತಗೊಂತ ಯಾರು ಹೇಳ್ತಾ ಇದ್ದಾರೆ? ಯಾವುದು ಈ ತರ ಒಂದು Captcha Entry Job ಇಲ್ಲಿವರೆಗೂ ಯಾವುದು ಇಲ್ಲ. ಯಾವುದು ಇದ್ದಿರ್ಬೋದು, ಆದ್ರೆ ಒಂದು ಈ ಬೆಂಗಳೂರು ಅಂತ ಮೆಟ್ರೋ ಸಿಟಿ ಮೆಟ್ರೋ ಸಿಟೀಸ್ಗಳಲ್ಲಿ ಒಂದೆರಡು ಕಂಪ್ನಿಗಳು ಇದ್ದಿರ್ಬೋದು, ಗೌರ್ಮೆಂಟ್ ಅಪ್ರೂವ್ಡ್ ಇದ್ದಿರ್ಬೋದು. ಆದ್ರೆ ಎಲ್ಲವೂ ಕೂಡ ಇವೆಲ್ಲ ಒಂದು ಫ್ರಾಡ್ ಆ್ಯಪ್ಗಳು. ತಾವು ಯಾರು ದುಡ್ಡನ್ನು ಹಾಕಿ, ಈಗ ನೀವು ಡೈಲಿ ಒಂದು ಹಂಡ್ರೆಡ್ ಕ್ಯಾಪ್ಚಾಗಳು ಕೊಡ್ತಾರೆ, ಡೈಲಿ ಒಂದು ಹಂಡ್ರೆಡ್ ಕ್ಯಾಪ್ಚಾಗಳು ಒಂದು ಏಯ್ಟಿ ನೈಂಟಿ ಆಗ್ತವೆ. ಆ ಏಯ್ಟಿ ನೈಂಟಿ ಆದ್ಮೇಲೆ ಒಂದು ನೈಂಟಿ ನೈನ್ ಆದ್ಮೇಲೆ ನಿಮ್ದು ಇನ್ನೂ ಒಂದು ಕ್ಯಾಪ್ಚಾ ಆಗಿಲ್ಲ ಅಂತ ಹೇಳಿ ಅಲ್ಲಿ ನಿಮ್ದು ಅಕೌಂಟನ್ನು ಅಷ್ಟು ಮೈನಸ್ ಮಾಡಿಬಿಡ್ತಾರೆ. ಈ ರೀತಿಯಾಗಿ ಮೋಸ ಹೋಗೋದು, ಈ ರೀತಿಯಾಗಿ ಒಂದು ಈ ಒಂದು ಕ್ಯಾಪ್ಚಾ ಜಾಬು ಯಾರು ಕೂಡ ಒಂದು ಆನ್ಲೈನಲ್ಲಿ ಟ್ರೈ ಮಾಡ್ಲಿಕ್ಕೆ ಹೋಗಬೇಡಿ. ಈ ಒಂದು Captcha Entry ಅಂದ್ರೆ ಕ್ಯಾಪ್ಚಾ ಎಂಟ್ರಿಯಿಂದ ಯಾವ ಕಂಪನಿಗಳಿಗೂ ಯೂಸ್ ಇಲ್ಲ. ಇದ್ರ ಬಗ್ಗೆ ಯಾರಿಗೂ ಕೂಡ ಲಿಟ್ರಲಿ ಇದು ಯಾವ ಕಂಪನಿಗೂ ಯೂಸ್ ಇಲ್ಲ. ಅದಕ್ಕೋಸ್ಕರ ಈ Captcha Entry Job ಅನ್ನ ಅವರು ಈಗ ಎಲ್ರಿಗೂ ಏನಿರುತ್ತೆ, ಒಂದು ಇದು Captcha Entry ಮೇಲೆ ಒಂದು ನಾಲ್ಕೈದು ಅಕ್ಷರಗಳು ಬಂದಿರ್ತವೆ, ಕೆಳಗೆ ಎಂಟ್ರಿ ಮಾಡಿದ್ರೆ ಒನ್ ರುಪೀಸ್ ಬರುತ್ತೆ. ಡೈಲಿ ನಾನು ಮೊಬೈಲಲ್ಲಿ ಕೂತ್ಕೊಂಡಾಗ ಒನ್ ಅವರ್ ಕೂತ್ಕೊಂಡು ಒಂದು ಮುಂಜಾನೆ ಒಂದು ಐನೂರು Captcha Entry ಮಾಡ್ಬೋದು, ಸಂಜೆ ಒಂದು ಐನೂರು Captcha Entry ಮಾಡ್ಬೋದು, ನನ್ನ ಅಕೌಂಟಿಗೆ ಥೌಸಂಡ್ ರುಪೀಸ್ ಬೀಳುತ್ತೆ ಅಂತ ಆಸೆಗೆ ಬೀಳ್ತಾರೆ ಎಲ್ಲರೂ, ಎಲ್ಲರೂ ಕೂಡ ಆಸೆಗೆ ಬೀಳ್ತಾರೆ. ಆದ್ರೆ ಅದು ಯಾವುದು ದುಡ್ಡು ಕೂಡ ಅವ್ರ ಅವರಿಂದ ಇಲ್ಲಿವರೆಗೂ ಯಾರಿಗೂ ಬಂದಿದ್ದು ನಾವಂತೂ ನೋಡಿಲ್ಲ, ಯಾರಿಗೂ ಅವ್ರ ದುಡ್ಡನ್ನು ಹಾಕಿಲ್ಲ. ಯಾರು ನಿಮಗೆ ಒಂದು ಥೌಸಂಡ್ ರುಪೀಸ್ ಹಾಕಿಸಿದ್ರೆ ನಿಮಗೊಂದು ಪ್ಯಾಕೇಜ್ ಹಾಕ್ತೀವಿ ಅಂತ ಹೇಳ್ತಾರೆ. ಯಾವ ಕಂಪನಿ ನಿಮಗೆ ದುಡ್ಡು ಬೇಡುತ್ತೆ? ದುಡ್ಡು ಬೇಡುವಂತ ಕಂಪ್ನಿಗಳು ಅವು ಕಂಪ್ನಿಗಳೇ ಅಲ್ಲ. ಫಸ್ಟ್ ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡಿಕೊಂಡು ನೀವು ಜಾಬ್ ಸೇರ್ಬೇಕಾ? ಈ ಒಂದು Captcha Entry job ಬಹಳ ಒಂದು ಮೋಸದ ಜಾಲ ಇದೆ. ಅದಕ್ಕಾಗಿ ಯಾರು ಕೂಡ ಈ ಒಂದು ಕ್ಯಾಪ್ಚಾ ಎಂಟ್ರಿ ಜಾ ಅರ್ನ್ ಜಾಬ್ಗೆ ಯಾರು ಆಸೆ ಬೀಳಬೇಡಿ, ಯಾರು ಕೂಡ ಒಂದು ದುಡ್ಡನ್ನು ಹಾಕಿ ದುಡ್ಡನ್ನು ಕಳ್ಕೋಬೇಡಿ. ಈ ಅದು ನಿಮಗೆ ಅದು Captcha Entry ನೀವು ಒಂದು ಹಂಡ್ರೆಡ್ ರುಪೀಸ್ ಕೂಡ ಅವ್ರು ಹಾಕೋದಿಲ್ಲ. ನೀವು ಹಂಡ್ರೆಡ್ ಎಂಟ್ರಿ ಮಾಡಿದ್ರು ಹಂಡ್ರೆಡ್ ರುಪೀಸ್ ಕೂಡ ಅವ್ರು ಹಾಕೋದಿಲ್ಲ. ಈಗ ಒಂದು A B C D app ಇದೆ, ಮತ್ತು ಒಂದು ಅರ್ನ್ ಈಸಿ ಟ್ವೆಂಟಿ ಫೋರ್ ಅಂತ ಆ್ಯಪ್ ಇದೆ. ಅದರಲ್ಲಿ ತೌಸಂಡ್ ರುಪೀಸ್ ಹಾಕಿದ್ರೆ ನಮಗೆ ನಿಮಗೆ ನಾಳೆ ಹಿಡಿದು ಒಂದು ಹಂಡ್ರೆಡ್ ಕ್ಯಾಪ್ಚಾ ಕೊಡ್ತೀವಿ ಅಂತ ಹೇಳ್ತಾರೆ. ನೀವು ಏಯ್ಟಿ ನೈನು ನೈಂಟಿ ಆದಮೇಲೆ ಈ ಅಷ್ಟು ರಾಂಗ್ ಇದೆ, ಇಷ್ಟು ರಾಂಗ್ ಇದೆ ಅಂತ ನಿಮ್ಗೆ ಹಂಡ್ರೆಡ್ ಕಂಪ್ಲೀಟ್ ಆಗಲಿಕ್ಕೆ ಕೊಡಲ್ಲ ಅವರು. ಆಮೇಲೆ ನೀವು ಹಾಕಿದ ತೌಸಂಡ್ ರುಪೀಸ್ ಅಲ್ಲೇ. ಹೀಗೆ ಒಂದು ಮೋಸ ಹೋಗೋದು ಬೇಡ. ಇದು ಇದು ಯಾವುದು ಒಂದು ಈ ಥರ ಒಂದು ಅಥೋರೈಸ್ಡ್ ಕ್ಯಾಪ್ಚಾ ಇದೇ ಯೂಟ್ಯೂಬಲ್ಲಿ ಬಹಳಷ್ಟು ಜನ ಏನು ಮಾಡ್ತಾರೆ, ಒಂದು ಪೇಡ್ ಪ್ರಮೋಷನ್ ಇರುತ್ತೆ ಅವರಿಗೆ. ಅವರಿಗೆ ಒಂದು ಪೇಡ್ ಪ್ರಮೋಷನ್ ಇಂದ ಅವರ ಒಂದು ಆ್ಯಪ್ ಅನ್ನ ಪೇಡ್ ಪ್ರಮೋಷನ್ ಮಾಡ್ತಾ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ಈಗ ಬ್ಯಾಂಕ್ನಿಂದ ನನಗೆ ಹಂಡ್ರೆಡ್ ರುಪೀಸ್ ಹೀಗೆ ಹೀಗೆ ಹಾಕಿದ್ದಾರೆ, ಈಗ ನಾನು Captcha Entry job ಅಲ್ಲಿ ಜಾಬ್ ಅಲ್ಲಿ ಸೇರ್ಕೊಂಡಿದ್ದೀನಿ, ಈಗ ನನಗೆ ಹಾಕಿದಾರೆ ಅಂತ ತೋರಿಸ್ತಾರೆ. ಇದು ಎಲ್ಲವೂ ಕೂಡ ಫ್ರಾಡ್ ಇರುತ್ತೆ. ಇದು ಎಲ್ಲವೂ ಕೂಡ ಅವರಿಗೆ ಒಂದು ಪೇಡ್ ಪ್ರಮೋಷನ್ ಇರುತ್ತೆ, ಅವ್ರು ತೋರಿಸ್ತಾರೆ. ಅದಕ್ಕೋಸ್ಕರ ಯಾರು ಕೂಡ ದುಡ್ಡು ಹಾಕೋದಿಲ್ಲ. ಇದರಲ್ಲಿ ಅರ್ನ್ ಮಾಡಿದಂತೂ ನಾವಂತೂ ಕೇಳಿಲ್ಲ. ಅದಕ್ಕಾಗಿ ಯಾರು ಕೂಡ ಮೋಸ ಹೋಗ್ಲಿಕ್ಕೆ ಹೋಗಬೇಡಿ. ಒಂದು ಪೇಡ್ ಪ್ರಮೋಷನ್ ಇಂದ ನಿಮಗೆ ಇದರಲ್ಲಿ ಒಂದು ಜಾಬ್ ಪೇ ಜಾಬ್ ಸಿಗುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಈಗ ನಾನು ಈಗ ವಿಡ್ರಾ ಮಾಡ್ಕೊಂಡಿದ್ದು ನಿಮಗೆ ತೋರಿಸ್ತಾರೆ, ಪ್ರೂಫ್, ಲೈವ್ ಪ್ರೂಫ್ ಅಂತ ತೋರಿಸ್ತಾರೆ. ಅವರು ಎಲ್ಲ ಅವು ಹಂಡ್ರೆಡ್ ರುಪೀಸ್ ಅವರಿಗೆ ಹಾಕಿ ಇವರು ರಿಟರ್ನ್ ತಗೊಂಡು ಅವೆಲ್ಲ ಇರ್ತವೆ, ಏನೇನೋ ಮಾಡ್ತಾರೆ. ಆದರೆ ಇವು ಇದರಲ್ಲಿ ಯಾರು ಕೂಡ ದುಡ್ಡನ್ನು ತಗೊಂಡಿದ್ದು ನಾವು ನೋಡಿಲ್ಲ. ಅದೇ ಯಾರು ಕೂಡ ಮೋಸ ಹೋಗಬೇಡಿ. ಇಷ್ಟೇ ಲಾಜಿಕ್ ವಿಚಾರ ಮಾಡಿ ನೀವು, ಇಷ್ಟೇ ಒಂದು ಸುಮ್ಮನೆ ಲಾಜಿಕ್ ಏನಪ್ಪಾ ಅಂದ್ರೆ, ಈಗ ನಾನು ಹೇಳಿದೆ, ಈಗ ಒಂದು ಗ್ರಾಫಿಕ್ ಡಿಸೈನರ್ ಇದ್ದಾನೆ, ಅವನ ನಾನು ಅವನಿಗೆ ಏನ್ ಹೇಳ್ತೀನಿ, ಥಂಬ್ನೇಲ್ ಅನ್ನ ಮಾಡಿಕೊಡಿ ನನಗೆ ಅಂತ ನಾನು ಹೇಳ್ತೀನಿ. ಅವ್ನು ಥಂಬ್ನೇಲ್ ಮಾಡ್ಕೊಡ್ತಾನೆ, ನಾನು ಅದನ್ನು ಯೂಟ್ಯೂಬಲ್ಲಿ ಯೂಸ್ ಮಾಡ್ತೀನಿ. ಈಗ ಇವ್ರು ನಿಮ್ ಕ್ಯಾಪ್ಚಾಗಳನ್ನು ಹಾಕಿ ಅಂತ ಹೇಳ್ತಾರೆ, ಅವ್ರು ಎಲ್ಲಿ ಯೂಸ್ ಮಾಡ್ತಾರೆ? ಇಷ್ಟೇ ಲಾಜಿಕ್. ಅವ್ರು ಎಲ್ಲಿ ಅವರಿಗೆ ಮುಂದೆ ಯಾವ ಕಂಪ್ನಿಗಳಿಗೆ ಇದು ಕ್ಯಾಪ್ಚಾಗಳು ಯೂಸ್ ಆಗ್ತವೆ? Captcha Entry Job ಅಂತ ನಿಮಗೆ ದುಡ್ಡು ಕೊಟ್ಟು ನಿಮಗೆ ಅವರು ಕ್ಯಾಪ್ಚಾಗಳನ್ನು ಎಂಟ್ರಿ ಮಾಡ್ಲಿಕ್ಕೆ ಹಚ್ತಾರೆ. ಈ ಕ್ಯಾಪ್ಚಾಗಳು ಏನ್ ಮಾಡ್ತಾರೆ ಅವರು? ಈಗ ಒಂದು ಕೆಲವೊಂದು ಬ್ಯಾಂಕ್ ಆ್ಯಪ್ಗಳಿದ್ದಾವೆ, ಎಲ್ಲವೂ ಇದಾವೆ, ಎಲ್ಲವೂ ನಿಮ್ಗೆ ಕ್ಯಾಪ್ಚಾ ನೀವು ಕ್ಯಾಪ್ಚಾ ಆಲ್ರೆಡಿ ಎಂಟ್ರಿ ಮಾಡಿದ್ದಿರಲ್ಲ, ಅದು ಎಂಟ್ರಿ ಮಾಡ್ಲಿಕ್ಕೆ ಹೇಳುತ್ತೆ. ಎಂಟ್ರಿ ಮಾಡಿದ್ಮೇಲೆ ನಾವು ಒಂದು ಯಾವುದೇ ಒಂದು ಬ್ಯಾಂಕ್ ವೆಬ್ಸೈಟ್ ಆಗಲಿ, ಯಾವುದೇ ಒಂದು ವೆಬ್ಸೈಟ್ ಆಗಲಿ, ಈಗ ಅದು ಒಂದು ಕ್ಯಾಪ್ಚಾ ಅಂತ ಬಂದಿದೆ, ಅದರಲ್ಲಿ ಅದು ಎಂಟ್ರಿ ಮಾಡಿದ್ಮೇಲೆ ನಮಗೆ ಒಳಗೆ ಎಂಟ್ರಿ ತಗೊಳುತ್ತೆ. ನೀವು ಈಗ ನೀವು ಇದ್ರ ಕ್ಯಾಪ್ಚಲ್ಲಿ ಎಂಟ್ರಿ ಮಾಡಿ ಏನು ಮಾಡೋರು? ಇದು ಯೂಸ್ ಹೇಗಾಗುತ್ತೆ ಅವ್ರ ಕಂಪನಿಯವರಿಗೆ?
ಅವ್ರಿಗೆ ಏನು ಯೂಸ್ ಇದರಿಂದ? ಇಷ್ಟೇ ಲಾಜಿಕ್ ತಿಳ್ಕೊಬೇಕು. ಲಾಜಿಕ್ ತಿಳ್ಕೊಂಡು ಸುಮ್ಮನೆ ಅದರಲ್ಲಿ ಒಂದು ಈಗ ಅರ್ನ್ ಈಸಿ ಟ್ವೆಂಟಿ ಫೋರ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ಏನು ತೌಸಂಡ್ ರುಪೀಸ್ ಹಾಕೊಳ್ಳೋದು ಏನು ಏನು ಯೂಸ್ ಇಲ್ಲ. ಎ ಬಿ ಸಿ ಡಿ ಅಂತ ಹೇಳಿದೆ, ಅದು ಕೂಡ ಹೀಗೆ ಬಹಳಷ್ಟು ಜನ ಬಹಳಷ್ಟು ಈಗ ಒಂದು ಮಾರ್ಕೆಟಲ್ಲಿ ಬಹಳಷ್ಟು ಇದ್ದಾವೆ. ಈ ಒಂದು ಏನಪ್ಪ ಅಂದರೆ ಕ್ಯಾಪ್ಚಾ ಅರ್ನ್ ಜಾಬ್ ಅಂತ ಬಹಳಷ್ಟು ಇದಾವೆ ಆ್ಯಪ್ಗಳು. ಯಾವುದೇ ಒಂದು ಈ ಥರ ಯಾವುದೇ ಆ್ಯಪ್ ಇಲ್ಲ, ತಾವು ಮೋಸ ಹೋಗ್ಲಿಕ್ಕೆ ಹೋಗಬೇಡಿ. ಮತ್ತು ಈ ಒಂದು ಮಾಹಿತಿ ಉಪಯುಕ್ತ ಆದಲ್ಲಿ ಇನ್ನೊಬ್ರಿಗೂ ಕೂಡ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಈ ಒಂದು ಆಶಿಶ್ ಕೆ ಪಾಟೀಲ್ ಚಾನಲ್ಗೆ ಬಂದು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನಲ್ಲಿ ಇರ್ತಕ್ಕಂಥ ವಿಡಿಯೋಗಳು ಎಲ್ಲ ವಿಡಿಯೋಗಳನ್ನು ಚೆಕ್ ಮಾಡಿ ನೋಡಿ, ಎಲ್ಲ ಉಪಯುಕ್ತ ಮಾಹಿತಿಗಳು ಎಲ್ಲ ಒಂದು ಸಾರ್ವಜನಿಕರಿಗೆ ಒಂದು ಏನಪ್ಪಾ ಅಂದರೆ ಡೈಲಿ ಲೈಫಲ್ಲಿ ಯೂಸ್ ಆಗ್ತಕ್ಕಂಥ ಒಂದು ಏನೋ ಒಂದು ಗೌರ್ಮೆಂಟ್ ಜಾಬ್ ಆಗಲಿ, ಒಂದು ಅಪ್ಲಿಕೇಶನ್ಗಳಾಗಲಿ, ಹೀಗೆ ಉಪಯುಕ್ತ ಮಾಹಿತಿಗಳು ನನ್ನ ಚಾನಲ್ನಲ್ಲಿ ಬರ್ತಾ ಇರ್ತವೆ. ತಾವು ನೋಡ್ಕೋಬಹುದು. ಇದರಲ್ಲಿ ತಮಗೆ ಯೂಸ್ ಆಗ್ತಕ್ಕಂಥ ವಿಡಿಯೋಸ್ಗಳು ಇರ್ತವೆ, ನೋಡ್ಕೊಳ್ಳಿ. ಹಾಗೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ರಿಗೂ ಕೂಡ ಎಲ್ಲ ಒಂದು ವಿಡಿಯೋಸ್ಗಳು ನೋಡ್ಕೋಬಹುದು. ಮತ್ತೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಗಳಿಗೆ ಎಲ್ಲರಿಗೂ ನನ್ನ ತುಂಬು ಹೃದಯದ ವಂದನೆಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೀಗೆ ಒಂದು ಉಪಯುಕ್ತ ಮಾಹಿತಿಗಳನ್ನ ತಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.